ನಮಸ್ಕಾರ ಎಲ್ರಿಗೂ. ಬೆಂಗಳೂರಾಗ ಈಗ ಇದೊಂದು ಟ್ರೆಂಡ್ ಹೊಂಟೈತಿ. ಏನಂದ್ರೆ ಮನೆಗೆ ಬಂದವ್ರಿಗೆ ಬ್ಲೌಸ್ ಪೀಸ್ ಕೊಡ್ತೀವಲ್ಲ, ಯಾವ ರೀತಿ ಡೆಕೋರೇಷನ್ ಮಾಡಿ ಕೊಡಬೇಕು ಅಂಥೇಳಿ. ನೀವು ಯಾರೆಲ್ಲ ನನ್ನ ವಿಡಿಯೋ ನೋಡತ್ತೀರಿ, ಈ ಸಲ ದೀಪಾವಳಿಗೆ ನಿಮ್ಮ ಮನೆಗೆ ಬಂದವ್ರಿಗೆ ಬ್ಲೌಸ್ ಪೀಸು ಅರಿಶಿನ ಕುಂಕುಮ ಕೊಡ್ಬೇಕಂದ್ರೆ ಈ ರೀತಿನ ನೀವು ಕೊಡ್ರಿ. ಇದಕ್ಕೆ ಏನು ಬೇಕಾಗುತ್ತಂದ್ರೆ ಬ್ಲೌಸ್ ಪೀಸು, ಅರಿಶಿನ ಕುಂಕುಮ ಇರೋ ಪ್ಯಾಕೆಟು, ಬಳೆ ಮತ್ತು ಡಬಲ್ ಟೇಪ್ ಗಮ್ಮು, ಒಂದು ಕಡ್ಡಿ, ಇನ್ನೊಂದು ಈ ರೀತಿ ಸ್ಟಿಕ್ಕರು ಜನರಲ್ ಸ್ಟೋರಲ್ಲಿ ನಿಮಗೆ ಸಿಗುತ್ತೆ. ನನಗೆ ನಾನು ನಿಮಗೆ ವಿಡಿಯೋ ತೋರ್ಸಾಕತ್ತಿರೋದ್ರಿಂದ ನಾನೇ ಇದನ್ನು ರೆಡಿ ಮಾಡ್ಕೊಂಡೀನಿ. ಈ ರೀತಿನ ಸ್ಟಿಕ್ಕರ್ಗಳು ಜಾಸ್ತಿ ಇರೋ ಪ್ಯಾಕೆಟೇ ಸಿಗುತ್ತೆ, ಟ್ವೆಂಟಿ ರುಪೀಸ್ ಅಂತೆ. ಈ ರೀತಿ ನಿಮಗೂ ಏನಾದರೂ ಮಾಡಬೇಕು ಅನ್ಸಿದ್ರೆ ಮನ್ಯಾಗ ನೀಟಾಗಿ ರೆಡಿ ಮಾಡ್ಕೊಳ್ಳೋದಾದ್ರೆ ಮಾಡ್ಕೊಳ್ರಿ. ಈಗ ನಾನು ಈ ರೀತಿ ಮನ್ಯಾಗ ರೆಡಿ ಮಾಡ್ಕೊಂಡಿನಿ. ನಿಮಗೂ ಆ ರೀತಿ ಬರ್ತಿತ್ತು ಅಂದ್ರೆ ಕಲರ್ ಪೇಪರಲ್ಲಿ ನೀಟಾಗಿ ರೆಡಿ ಮಾಡಿಕೊಂಡು ಈ ರೀತಿನ ನೀವು ಏನಂದ್ರೆ ಬ್ಲೌಸ್ ಪೀಸ್ನ ರೆಡಿ ಮಾಡಿ ಇಟ್ಕೊಳ್ರಿ. ದೀಪಾವಳಿಗೆ ಯಾರೆಲ್ಲ ಮನೆಗೆ ಬರ್ತಾರ ಅವರಿಗೆ ಈ ರೀತಿ ನೀವು ಕೊಡಾಕ ಟ್ರೈ ಮಾಡಿರಿ. ಈ ರೀತಿ ಒಂದು ಕಡ್ಡಿ ತೊಗೊಂಡು ಈ ಸೈಜಿಗೆ ಒಂದು ಕಡ್ಡಿ ಕಟ್ ಮಾಡ್ಕೊಳ್ರಿ. ಇನ್ನು ಬ್ಲೌಸ್ ಪೀಸ್ನ ಈ ರೀತಿ ಚಿಕ್ಕದಾಗ ನೆರಿಗೆ ಹಾಕೊಳ್ರಿ. ಈ ರೀತಿ ನೆರಿಗೆ ಹಾಕೊಂಡು ಇದಕ್ಕೇನೈತೆ ಇಲ್ಲೊಂದು ರಬ್ಬರ್ ಹಾಕೊಂಡ್ಬಿಡ್ರಿ. ಇಷ್ಟು ಹಾಕೊಂಡ್ರೆ ಮುಗೀತು. ಇನ್ನು ಇನ್ನು ಈ ಕಡ್ಡಿ ಏನೈತಲ್ಲ, ಈ ಕಡ್ಡಿಗೆ ಡಬಲ್ ಟೇಪ್ ಗಮ್ಮಿಂದ ಈ ರೀತಿ ಅಂಟಿಸ್ರಿ. ಈ ರೀತಿ ಅಂಟಿದ್ದು ಮುಂಭಾಗ ಇನ್ನೊಂದು ಏನಿರುತ್ತಲ್ಲ ಗಮ್ಮು, ಅದನ್ನು ಈ ಗೊಂಬಿನೂ ಈ ರೀತಿ ಅಂಟಿಸ್ಕೊಂಬಿಡ್ರಿ. ಅವಾಗ ಈ ರಬ್ಬರ್ ಹಾಕಿರ್ತೀವಲ್ಲ, ಈ ರಬ್ಬರ್ ಮಧ್ಯೆ ಏನೈತಿ ಇದನ್ನು ನೀಟಾಗ ಇದ್ರೊಳಗೆ ಹಾಕ್ರಿ. ಸಾರಿ, ಇದನ್ನು ಫಸ್ಟ್ ತೆಗೆದು ಬಳೆ ಹಾಕೋಣ. ಬಳೆ ಹಾಕಿದ ಮೇಲೆ ಅದನ್ನು ಹಾಕೋಣ.
ಈ ರೀತಿ ನೀವು ಬಳೆಯನ್ನು ಕೊಡಬೇಕು ಅಂದ್ಕೊಂಡಿರ್ತೀರಿ, ಈ ರೀತಿ ಬಳೆ ಹಾಕಿ. ಬಳೆ ಹಾಕಿ ಇದು ಇವಾಗ ಇದನ್ನೇನೈತಿ ಇದ್ರೊಳಗೆ ಅಟ್ಯಾಚ್ ಮಾಡಿರಿ. ಹಾಂ, ಇಷ್ಟು. ಆಮೇಲೆ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟಕ್ಕೆ ಕಡ್ಡಿನ ಕಟ್ ಮಾಡ್ಕೊಂಬಿಡ್ರಿ. ಈ ಅರಿಶಿನ ಕುಂಕುಮನ ಈ ಬಳೆಯೊಳಗೆ ಹ್ಞೂ ಈ ರೀತಿ ಇಟ್ಟು ಇದನ್ನು ಮ ನೀಟಾಗಿ ಮಾಡ್ಕೊಂಡ್ರಿ ಅಂದ್ರೆ, ಈ ರೀತಿ ಕೊಟ್ರಿ ಅಂದ್ರೆ ಕೊಡೋರ್ಗು ಏನಾಗತ್ತಂದ್ರೆ ಫುಲ್ ಖುಷಿ ಆಗತ್ತೆ. ಯಾಕಂದ್ರೆ ನಾವು ಅರಿಶಿನ ಕುಂಕುಮ ಕೊಡೋದೇ ನೋಡ್ರಿ. ಈ ರೀತಿ ರೆಡಿ ಮಾಡಿದ್ರಿ ಅಂದ್ರೆ ಅವಾಗ ನೀವು ಈ ಬ್ಲೌಸ್ ಪೀಸ್ ಕೊಡೋದೊಂದೇ ಅಲ್ಲ, ಲಕ್ಷ್ಮಿ ಕೂಡಿಸ್ತಿರಲ್ಲ, ಲಕ್ಷ್ಮಿ ಪಕ್ಕನೂ ಈ ರೀತಿ ಏನಾದರೂ ಲಕ್ಷ್ಮಿ ನಿಮಗೆ ಡಿಸೈನ್ ಮಾಡೋಕ್ಕಾಯ್ತು ಅಂದ್ರೆ ಆ ರೀತಿ ಡಿಸೈನ್ ಮಾಡಿ ಈ ರೀತಿನ ನೀವು ಲಕ್ಷ್ಮಿ ಮುಂದೂ ಬ್ಲೌಸ್ನ ರೆಡಿ ಮಾಡಿ ಕೂಡಿಸ್ಕೋಬೋದು. ಅವಾಗ ನೀಟು ಅನ್ನಿಸ್ತೈತೆ. ಬ್ಲೌಸ್ ಇಡೋಕ್ಕಿಂತ ಈ ರೀತಿ ಇಟ್ಟರೆ ಸೇಮ್ ಲಕ್ಷ್ಮಿ ಕುತ್ಕೊಂಡೋ ಥರನೇ ಅನಿಸುತ್ತೆ ನೋಡ್ರಿ. ನೀವು ಈ ರೀತಿ ದೀಪಾವಳಿಗೆ ನಿಮ್ಮ ಮನೆಗೆಲ್ಲ ಯಾರೆಲ್ಲ ಬರ್ತಾರ ಅವರಿಗೂ ಆಯಿತು, ಮತ್ತು ದೇವ್ರ ಮುಂದೆನೂ ಈ ರೀತಿ ಡೆಕೋರೇಷನ್ ಮಾಡಿ ಕೂಡಿಸ್ರಿ. ನೋಡ್ರಿ ಎಷ್ಟು ಚಂದ ಕಾಣಿಸುತ್ತೆ, ಒಂದು ಹುಡುಗಿನೇ ಕುತ್ಕೊಂಡಾಳ ಅನ್ನೋ ಥರ ಫೀಲ್ ಅನಿಸುತ್ತೆ. ಹಿಂಗೆ ರೆಡಿ ಮಾಡಿ ನೀವು ಹಬ್ಬನ ವಿಜೃಂಭಣೆಯಿಂದ ಆಚರಿಸ್ರಿ. ಮಾಡೋದ್ರೊಳಗೆ ಸ್ವಲ್ಪ ಕ್ರಿಯೇಟಿವಿಟಿಯಿಂದ ಮಾಡೋದು, ಯಾಕಂದ್ರೆ ಬ್ಲೌಸ್ ಇಟ್ಟೇ ಇಡ್ತೀವಿ, ಬ್ಲೌಸ್ ಜೊತೆ ಈ ರೀತಿ ಸ್ವಲ್ಪ ರೆಡಿ ಮಾಡಿ ಇಡೋದ್ರಿಂದ ಒಂಥರ ಏನೋ ಅಟ್ರಾಕ್ಷನ್ ಅನ್ನಂಗೆ ಅನ್ಸುತ್ತೆ. ಬಂದವ್ರಿಗೆ ನಾವು ಈ ರೀತಿ ರೆಡಿ ಮಾಡಿ ಕೊಡೋದ್ರಿಂದ ಒಂದು ರೀತಿ ಖುಷಿ ಅನ್ನಂಗೆ ಅನ್ಸುತ್ತೆ. ಹಾಗಾಗಿ ನೀವು ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಎಷ್ಟು ನೀಟಾಗಿ ಗೊಂಬೆ ಬಂದೈತಿ, ಅದೇ ರೀತಿ ನೀವು ಗೊಂಬೆನ ರೆಡಿ ಮಾಡಿ ದೀಪಾವಳಿನ ಆಚರಿಸ್ರಿ. ಅವಾಗ ನಿಮಗೂ ಖುಷಿ ಅನ್ನಂಗೆ ಅನ್ಸುತ್ತೆ. ಎಲ್ಲರೂ ಬ್ಲೌಸ್ ಇಡ್ತಾರೆ, ನಾವು ಬ್ಲೌಸ್ ಇಡೋಕ್ಕಿಂತ ಸ್ವಲ್ಪ ಚೇಂಜಸ್ ಆಗಿ ರೆಡಿ ಮಾಡೀವಿ ಲಕ್ಷ್ಮಿ ಅನ್ನೋ ಖುಷಿ ಇರುತ್ತೆ. ನಾವೆಷ್ಟು ಲಕ್ಷ್ಮಿನ ರೆಡಿ ಮಾಡ್ತೀವಿ ಅಷ್ಟು ಲಕ್ಷ್ಮಿ ಬೇಗ ನಮ್ಮ ಮನೆಗೆ ಬರ್ತಾಳೆ ಅನ್ನೋದು. ನೀವು ಈ ರೀತಿ ರೆಡಿ ಮಾಡಿ ಅವಾಗ ಏನೈತಿ ನಿಮ್ಮ ಮನೆಗೂ ಲಕ್ಷ್ಮಿ ಶಾಶ್ವತವಾಗಿರ್ತಾಳೆ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಈ ಸಲ ದೀಪಾವಳಿನ ವಿಶೇಷವಾಗಿ ಹಬ್ಬನ ಆಚರಿಸ್ರಿ. Thank you. Video ಇಷ್ಟ ಆಯಿತು ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಡಿಯೋ ಇಷ್ಟ ಆಯಿತು ಅಂದ್ರೆ ಕಮೆಂಟ್ ಮಾಡಿರಿ. ಗೊಂಬೆ ಹೆಂಗಾಗೈತಿ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ. Thank you, ಧನ್ಯವಾದಗಳು. ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.